ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲೂ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣವರು ಕೂಡ ಇವತ್ತು Zee Kannada ಸರಿಗಮಪದಲ್ಲಿ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಅವರು ಕೂಡ ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ.
ಈಗ ಒಂದ್ ಸ್ಕಿಟ್ ಶುರು ಮಾಡೋಣ. ಎಲ್ರು ನಗಕ್ ರೆಡಿನಾ? ಹಾಯ್ ಕಣ್ರು, ನೀವೆಲ್ರು ನಗಕ್ ರೆಡಿನಾ? ಇಷ್ಟು ಸಪ್ಪೆ ಆಗಿ ಹೇಳಿದ್ರೆ ಹೆಂಗವನ ನಗ್ಸೋದು ನಾವು? ಅಣ್ಣಾರ ನಗಕ್ ರೆಡಿನೇನ್ರಿ? ನಮ್ಮ ಅಣ್ಣವ್ರಂಗಿರ್ಬೇಕು ಜೋಶು. ಎಲ್ಲಿಯ ನಗಕ್ ರೆಡಿನ್ರಿ? ಆಯ್ತು, ಶುರು ಮಾಡೋಣ. Ready music. ತೆಲುಗಿಗೆ ಯಾಕೆ ಬಂದಿದ್ದೀನಿ ಅಂತಂದ್ರೆ, ನಾನೊಂದು ಕಂಪನಿ ಶುರು ಮಾಡಿದ್ದೀನಿ. ನಮ್ ಕಂ ನನ್ ಯೂಟ್ಯೂಬ್ ಚಾನಲ್ ಇದೆ ಒಂದು, ಯಾರಿಗಾದ್ರೂ ಗೊತ್ತಾ? ಎಷ್ಟ್ ಜನ ಸಬ್ಸ್ಕ್ರೈಬರ್ಸ್ ಇದೀರಿ? ಏ ಲವ್ you ಕಣ್ರು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ಲಿ ಅಂತ ಇವತ್ತು ತೆಲುಗಿಗೆ ಬಂದಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ನಾನು ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ, ಅದಕ್ಕೆ ಒಬ್ರು ಮ್ಯಾನೇಜರ್ ಬೇಕಾಗಿದೆ ಅಣ್ಣ. ಆ ಮ್ಯಾನೇಜರ್ಗೆ ಇಂಟರ್ವ್ಯೂ ತಗೊಳ್ಳೋಣ ಅಂತ ಬಂದಿದ್ದೀನಿ. ಆ ಮ್ಯಾನೇಜರ್ ಯಾರಾದ್ರೂ ಸಿಗ್ತೀರಾ ತೆಲುಗಿಯಲ್ಲಿ? ಯಾರಾದ್ರೂ ಬರ್ತೀರಾ ಇಂಟರ್ವ್ಯೂ ಮಾಡಕ್ಕೆ? ಬರ್ತೀರಿ? ಗಿಲ್ಲಿ ಬರ್ತಾನಾ? ಗಿಲ್ಲಿಗೆ ನಾನು ಯೂಟ್ಯೂಬ್ ಚಾನಲ್ ಕೊಟ್ರೆ ಅವ್ನು ನಮ್ಮ ಮ್ಯಾನೇಜರ್ ಆಗಲ್ಲ, ಯೂಟ್ಯೂಬ್ ಚಾನಲ್ ಓನರ್ ಆಗ್ಬಿಡ್ತಾನೆ. ಅದಕ್ಕೆ ಅವ್ನು ಬೇಡ, ನಾವು ಬೇರೆ ಯಾರನ್ನಾದ್ರೂ ಹುಡ್ಕಣ. ಯಾರಾದ್ರೂ ಬರ್ತಾರಾ ಅಂತ ನೋಡ್ತಾ ಇದ್ದೀನಿ, ನೋಡೋಣ ಯಾರು ಬರ್ತಾರೆ ಅಂತ ಅನ್ಬಿಟ್ಟು. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರಾದ್ರೂ ಬರ್ತಾರಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಡ್ವರ್ಟೈಸ್ಮೆಂಟ್ ಕೊಟ್ಟು ಐದ್ ದಿನ ಆಯ್ತು, ಒಬ್ ನನ್ ಮಗನೂ ಬಂದೇ ಇಲ್ವಲ್ಲ ಅಂತ.
ನಮಸ್ಕಾರ ಅಣ್ಣ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಗಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಆ ಹುಡುಗಿ ನೆನಪಿನ್ಯಾಗ ನೈಂಟಿ ಕುಡಿದು ಉಪ್ಪಿನಕಾಯಿ ನಕ್ಕಿದ್ರ ಅದಕ್ಕಿಂತ ಬಲು ಚಂದ ಗೆಳತಿ, ಅದಕ್ಕಿಂತ
ಏ ಯಾವನ ಅವ್ನ್ ಲೇ, ಕಣ್ಣಲ್ಲೇ ಎಂ ಎಂ ಎಲ್ ಕೊಂಡ್ ಸಗಣಿ ಹಾಕ್ತವನಲ್ಲೇ. ಇಷ್ಟು ದೊಡ್ಡ ರೋಡಲ್ಲಿ ಇಷ್ಟು ದೊಡ್ಡ ವ್ಯಕ್ತಿ ನಿಂತಿದ್ದೀನಿ, ಕಣ್ ಕಾಣಿಸಲ್ವೇನಾ ನಿನ್ಗೆ?
ಇಷ್ಟು ದೊಡ್ಡ ರೋಡ್ನಾಗ ಇಟ್ಟು ದೊಡ್ಡ ಗಂಡಸ್ ನಡ್ಕೊಂಡು ಬರತ್ತಾನು, ಸೈಡ್ ಸರಿಬೇಕು ಅನ್ನೋ ಮ್ಯಾನರ್ಸ್ ಇಲ್ಲ ನಿನಗ?
What nonsense. ನಾನ್ ಯಾರು ಗೊತ್ತೇನಮ್ಮ?
ನೀ ಯಾರಾದ್ರೂ ನನಗೇನ್? ನಮ್ಮ ತೆಲಿಗೆ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ, ಪಗಾರ ಬೇರೆ.
ಏಯ್ ಇನ್ಸಲ್ಟ್, ನನ್ಗೆ ಇನ್ಸಲ್ಟ್. ಏ ಪಗಾರ್ ಕೊಡೋ ಮ್ಯಾನೇಜರ್ ಇದ್ದೀನಮ್ಮ ನಾನು. ನಾನು ಈ ನಂದು ಯೂಟ್ಯೂಬ್ ಚಾನಲ್ ಓನರ್, ನಾನು ಬಾಯ್ ಬಡ್ಕಿ ಯೂಟ್ಯೂಬ್ ಚಾನಲ್ ಓನರ್.
ಯಾವ್ದೋ ಕಿತ್ತೋಗಿರೋ ಬಾಯ್ ಬಡಿಕೆ ಯೂಟ್ಯೂಬ್ ಚಾನಲ್ ಇಟ್ಗೆ.
ಏಯ್
ಮೇಡಮ್, ಬಾಯ್ ಬಡಿಕೆ ಯೂಟ್ಯೂಬ್ ಚಾನಲ್ ನಿಮ್ ಮೇಡಮ್ ನಮಸ್ಕಾರ ಮೇಡಮ್.
ಹೌದು. ಕಾಲಿಗೆಲ್ಲ ಬಿಡ್ಬೇಡ ಬ್ರೋ, ಪರವಾಗಿಲ್ಲ. ಏನೋ ಏನಾಯ್ತು?
ನಿಮಗೆ ನಮಸ್ಕಾರ ಮಾಡ್ತಾನೆ, ಕಾಲ್ ಕೆರ್ಸಾತೈತಿ ಇಲ್ಲಿ.
ಅಯ್ಯ ನನ್ನ ಮಗನೇ, ಯಾರೋ ನೀನು?
ನಾ ಇಲ್ಲಿ ಇಂಟರ್ವ್ಯೂ ಕೊಡಕ್ ಬಂದಿಲ್ರಿ.
You giving interview?
Yeah yeah yeah
ಅರೆ ಬೇ ಸಾಲೆ ಬೇಟಾ ಜಾ ಚಲ್ ಪಾನಿಪುರಿ ಕಾಕೆ ಸೋಜಾ.
you job a bloody petrol pump.
You job a bloody lipstick, you job a bloody makeup.
ಏ ಏ ಇವ್ನು ಯಾರು? ಇವ್ನು ನನ್ನ ಮೇಕಪ್ ಅಂತ ಲೇ ಕುಡುಕ ನನ್ನ ಮಗನೇ ಬಂದ್ಬಿಟ್ರೆ ನೀ ಅಂತ ಕುಡುಕ ನನ್ನ ಮಕ್ಕಳಿಗೆಲ್ಲ ಇಂಟರ್ವ್ಯೂ ಬರ ತಗೋತಾರೆ.
ಏ
ವಾಗಲೇ.
ಕುಡ್ಕ ಅನ್ನಂಗಿಲ್ಲ, ಮದ್ಯಪಾನ ಪ್ರಿಯರು ಅನ್ಬೇಕು,
ಯಾಕೆ? ಯಾವ ಪ್ರಿಯರು?
ಮದ್ಯಪಾನ ಪ್ರಿಯರು ಅನ್ಬೇಕು. ಹೆಂಗ ನಮ್ಮ ಸಂಘದವ್ರ?
ಹ್ಮ್ ಪ್ರಿಯನ್ ಲವ್ ಮಾಡಿದ್ದಾಯ್ತು, ಲಾವಣ್ಯನ್ ಲವ್ ಮಾಡಿದ್ದಾಯ್ತು, ಯಾರು ಸಿಗ್ಲಿಲ್ಲ ಅಂತ ಇವಾಗ ಮದ್ಯಪಾನನೂ ಲವ್ ಮಾಡಕ್ ಶುರು ಮಾಡ್ಬಿಟ್ರ ನೀವುಗಳು.
ಹೌದು,
ಏ ನಿನ್ನಂತ ಕುಡುಕ್ ನನ್ ಮಕ್ಳಿಗೆಲ್ಲ ಕೆಲಸ ಕೊಡಕ್ ಆಗಲ್ಲಮ್ಮ. ಏನ್ ಮಾಡ್ತೀಯೋ ನೀನ್ ನನ್ನ ಇಂಟರ್ವ್ಯೂ ಚಾನಲ್ ನನ್ನ ಚಾನಲ್ಗೆ ಬಂದ್ ನೀನು?
ಏನ್ ಹೇಳ್ತೀರಿ ಅದೆಲ್ಲ ಮಾಡ್ತೀನಿ.
ಏ ಏನು ಮಾಡಕ್ಕಾಗಲ್ಲ ನೀನು, ನೀ ಅಂತ ಕುಡುಕ್ರಿಗೆ ಕೆಲಸ ಮಾಡಕ್ಕಾಗಲ್ಲ. ಯಾಕೆ ಕುಡಿತೀಯ ಫಸ್ಟ್ ಆಫ್ ಆಲ್ ನೀನು?
ಅಲ್ಲ, ಅವ್ರು ಯಾಕೆ ಮಾರ್ತಾರ್ರಿ?
ಅವ್ರ ಲಾಭ ಆಗ್ಲಿ ಅಂತ ಮಾರ್ತಾರಪ್ಪ.
ಹ್ಞೂ, ಅವ್ರ ಲಾಭ ಆಗಲ್ಲ ಅಂತ ನಾವು ಕುಡಿತೀವಪ್ಪ.
ಲೇ ಹಿಂಗ್ ಕುಡಿತಾ ಇದ್ರೆ ಎಂಟಿ ಮಕ್ಳನ್ನ ಹೆಂಗ್ ಸಾಕ್ತೀಯ ಅಂತ ಬೀದಿಗೆ ಬರಕಲ್ವ ಎಂಟಿ ಮಕ್ಳು?
ಏ, ಅವ್ರೇನ್ ಬೀದಿಗೆ ಬರಂಗಿಲ್ರಿ, ಆಲ್ರೆಡಿ ಬೀದ್ಯಾಗ ಅದಾರ.
ಯಾಕೆ? ಆ
ಆಧಾರ್ ಕಾರ್ಡ್ ತೋರ್ಸೋೈತಿ, ಹೋಗುದೈತಿ. ಆಧಾರ್ ಕಾರ್ಡ್ ತೋರ್ಸ್ಕೊಂಡು ಬಂದಾರ ನೋಡ್ರಿ ಇಲ್ಲಿ.
ಕೆಲ್ಸ ಏನ್ ಮಾಡ್ತೀಯ ನೀನು?
ಕೆಲ್ಸ ಇಲ್ಲ ಹುಡುಕುದು.
ಸಂಸಾರ ಹೆಂಗೋ ಸಾಧಿಸ್ತೀಯ? ಮದ್ವೆ ಆಗಿದ್ಯಾ ನಿಂಗೆ?
ಓ
ಹೆಂಡತಿ ಮಕ್ಳನ್ನ ಹೆಂಗ್ ಸಾಕ್ತೀಯಾ?
ಏನ್ರಿ ಮೇಡಮ್ ಅವ್ರ, ದಿನ
ಹಾ
ಹದಿನೈದು ಬಾಟ್ಲಿ ಕುಡಿತೀನಿ.
ಹೌದನೇ ಇದು ಬಾಟ್ಲು.
ಹದಿನೈದು ಬಾಟ್ಲಿ ಒಂದ್ ಬಾಟ್ಲಿಕ ಗುಜ್ರಿ ಅವಂಗ ಎರಡು ರೂಪಾಯ್ದಾಗ ಕೊಡ್ತೀನಿ.
ಹಾ ಹಾ ಹಾ
ಹದಿನೈದು ಬಾಟ್ಲಿಗೆ ಎಷ್ಟಾತ?
ಎರಡು ರೂಪಾಯಿ ಹಂಗೆ ಹದಿನೈದು ಬಾಟ್ಲಿಗೆ ಮೂವತ್ತು ರೂಪಾಯಿ ಆಯ್ತು.
ಮೂವತ್ತು ರೂಪಾಯಿ ಆಯ್ತು. ಗೋರ್ಮೆಂಟ್ದಾರ ಒಂದ್ ರೂಪಾಯಿ ಕಿಲೋ ಅಕ್ಕಿ ಕೊಡ್ತಾರ.
ಹಾ
ಸಾಕಲ್ಲ ಅವ್ನು ನೋಡಿ ಬದಕಾಕ.
ಹಾ
ಇನ್ನೇ ಎರಡು ಮಕ್ಳು ಹೆಂಡತಿ ಮಕ್ಳು ಆರಾಮಾಗಿರ್ತಾರ. ಜೊತೆಗೆ ಎರಡೆರಡು ಐ ಎರಡೆರಡು ಸಾವಿರ ರೂಪಾಯಿ ಬಂದಾವು. ನೋಡ್ ನಮ್ಮ ಆಯಿ ಕಿಲ ಕಿಲ ನಗ್ತಾಳಲ್ಲ.
ಅಲ್ಲಲ್ಲೇ ಎಣ್ಣೆ ಯಾಕೆ ಕುಡಿತೀರಾ ಅಂತ?
ಹಾ
ಎಣ್ಣೆ ಕುಡಿಯೋದ್ರ ಬದಲು ಹಾಲು ಹಾರ್ಲಿಕ್ಸ್ ಕುಡಿಬೋದಲ್ವಾ? ಹಾಲು ಹಾರ್ಲಿಕ್ಸ್ ಕುಡಿದ್ರೆ ನಮ್ಮ ತರ ಹೆಣ್ಮಕ್ಳ ತರ ಶಕ್ತಿಯಾಗಿರ್ಬೋದಪ್ಪ.
ಮೇಡಮ್, ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ಕೇಳ್ತೀಯಲ್ಲ, ಕೇಳ ನಮ್ಮೆಲ್ಲ ಹೆಣ್ಮಕ್ಳನ್ನು ಕೇಳು. ದಿನಾ ರಾತ್ರಿ ಆಯ್ತು ಅಂದ್ರೆ ಒಂದು ತಟ್ಟೆಗೆ ಹಾಲು ಬಿಡ್ಕೊಂಡು ಗೊಟ್ಟ ಗೊಟ್ಟ ಕುಡ್ದ ಮಕ್ಕಳದು, ಅದಕ್ಕೆ ಎಲ್ಲರೂ ಶಕ್ತಿಯಾಗಿದ್ದಾರೆ.
ಹಂಗಾರೆ ನಿಮ್ ಶಕ್ತಿ ಭಾಳ ಐತಿ.
ಆಬ್ವಿಯಸ್ಲಿ ಒಂದ್ ಲೀಟರ್ ಕುಡಿತೀನಿ ನೋಡು.
ಎಷ್ಟು ಲೀಟರ್ ಕುಡಿತೀರಿ? ಹಂಗಾರೆ ಶಕ್ತಿ ಭಾಳ ಐತಿ ನಿಮಗ.
ಆಬ್ವಿಯಸ್ಲಿ.
ಹಂಗಾರ ಕಂಬಾಲಿ ಏಡ್ಸ್ರಿ.
ಆ ಏ
ಜಾ ಬೇ ಜಾ, ಹೋಗು ಬುಬುನಿ ಹೋಗ.
ಏಯ್ ಅದಂಗಾಗುತ್ತೆ?
ಅಲ್ಲಾಡ್ಸಕ್ಕಾಗಿಲ್ಲ.
ಹಾ
ಹಾಲು ಕುಡಿದ್ರೆ ಎಲ್ಲಿ ಕಂಬ ಅಲ್ಲಾಡ್ಸಕ್ಕಾಗತ್ತೆ?
ಹಾ ಹಾ
ನೈಂಟಿ ಕುಡಿ, ಸೋಮ್ ಹಿಂಗ್ ತಿರುಗಿ ನೋಡ, ಕಂಬ ತನ್ನಿನ ತಾನ ಅಲ್ಲಾಡ್ತೈತಿ.
ನನ್ನ ಮಗನೇ, ನೈಂಟಿ ಕುಡಿದ್ರೆ ಕಂಬ ಅಳ್ಳಾಡ್ತತೆ ಅಂತೇಳಿ ನೈಂಟಿ ಕುಡಿದ್ರೇನೆ ಒಳ್ಳೇದು ಅಂತ ನನಗೆ ಪಾಠ ಮಾಡಕ್ ಬರ್ತಾ ಇದೀಯ ನೀನು?
ಹೌದು
ನೀನಂತ ಕುಡುಕ್ ನನ್ನ ಮಕ್ಕಳಿಂದ.
ಮೇಡಮ್ ಅವ್ರ, ಕುಡಕ ಅನ್ನಂಗಿಲ್ಲ.
ಲೇ ಯಾಕೆ
ಮೊದಲ ನಮ್ಮ ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ.
ಲೆಕ್ಕ ಬೇರೆ.
ನೀನು ಎಷ್ಟು ಬುದ್ಧಿವಂತ ಅಂತ ನನಗೆ ಹೆಂಗೋ ಗೊತ್ತಾಗ್ಬೇಕು. ನನ್ನ ಚಾನೆಲ್ ಮ್ಯಾನೇಜ್ ಮಾಡಕ್ ಬರುತ್ತಾ ನಿಮ್ಗೆ?
ಸುಮ್ ಬರ್ತಿದ್ದೆ, ಚೆಕ್ ಮಾಡ್ರಿ.
ಚೆಕ್ ಮಾಡ್. ಇವ ಎಷ್ಟು ಬುದ್ಧಿವಂತ ಅಂತ ಚೆಕ್ ಮಾಡೋಣ ಸ್ವಲ್ಪ. ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಲೆ.
ಹೇಳ್ರಿ ಮೇಡಮ್.
ಗಂಡ ಬೇರುಂಡ ಅಂದ್ರೆ ಏನು?
ಗಂಡ ಗಂಡ ಬೇರುಂಡ.
ಬೇರುಂಡ. ಹಾ.
ಗಂಡ ಬೇರುಂಡ ಅಂದ್ರ ಹೆಂಡತಿ ಜೊತೆ ಜಗಳಾಡಿದ ಗಂಡ ಬ್ಯಾರೆ ಮನೆಗೆ ಹೋಗಿ ಊಟ ಮಾಡೋದಕ್ಕ ಗಂಡ ಬೇರೆ ಕಡೆ ಉಂಡ, ಗಂಡ ಬೇರುಂಡ.
ಹಾ. ಹಾ, ಡೋರ್ ಡೆಲಿವರಿ ಅಂದ್ರೆ ಏನು?
ಏನು door door delivery.
Door delivery. ಹಾ.
ಡೋರ್ ಡೆಲಿವರಿ ಅಂದ್ರೆ you know pregnant women, ಬಸ್ರಿ ಹೆಂಗಸು, ಬಸ್ರಿ ಹೆಂಗಸು ಹೆರಿಗೆ ಬ್ಯಾನಿ, ಯವ್ವ ಹೆರಿಗೆ ಬ್ಯಾನಿ ತಾಳಾರ್ದ ದವಾಖಾನೆಗೆ ಹೋಗುವಾಗ ಡೋರ್ದಾಗ ಡೆಲಿವರಿ ಆಗೋದಕ್ಕೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹಾ. I know. ಯಾ. ಹಾ. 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 ಇವ ಯಾರಲ್ಲಿ ಉಲ್ಟಾ ಪಲ್ಟಾ ಹೇಳಕತ್ತ? ಏಯ್, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಏನಾಗಿತ್ತಲೇ?
ಏನಾಗಿತ್ತ ಅವನ ಕೇಳೋ ಹೋಗು, ನನ್ನೇನು ಕೇಳ್ತಿ?
ಆ?
ಯಾವತ್ತರ ಹುಟ್ರಿಕಿಲ್ಲ ನಾ.
ಲೇ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ ಕಣೋ.
ಹೌದು ಸಿಕ್ಕಿದ್ದ, ನಾ ಮಕ್ಕೊಂಡಿನಿ ಅವತ್ತು.
ಹಾ. ನಿನ್ನಂತ ನನ್ನ ಮಕ್ಳಿಗೆಲ್ಲ ನಾನು ಕೆಲಸ ಕೊಡಕ್ಕಾಗಲ್ಲಮ್ಮ, ಬರ್ತೀನಿ ನಾನು.
ಓ ಹಲೋ ಮೇಡಮ್ ಅವ್ರ, ನೀ ಎಷ್ಟು ಬ್ರಿಲಿಯಂಟ್ ಇದೆ ಚೆಕ್ ಮಾಡ್ಬೇಕನ.
ಆ. ಹಾ. ಇವ ನನ್ನನ್ನು ಟೆಸ್ಟ್ ಮಾ ಏ ಆಸ್ಕ್ ಬೇ, ಕೇಳು.
ಮೇಡಮ್ ಅವ್ರ, ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಆ. ಆ, ಆನೆ
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ?
ಆನಿಗೆ ಒಟ್ಟಷ್ಟಿಲ್ಲ ಅದಕ್ಕ.
ಆನೆಗೆ ಹೊಟ್ಟೆ ಹಸಿರ್ತೈತಿ, ಆದ್ರೂ ತಿನ್ನಂಗಿಲ್ಲ ಯಾಕ?
ಅದಕ್ಕ ನಿನ್ನಂಗೆ ಕಾಂಚಲಿ ಅದಕ್ಕ.
ಅದಕ್ಕೆ ಗಾಂಚಲಿ ಇರಂಗಿಲ್ಲ, ಆದ್ರೂ ತಿನ್ನಂಗಿಲ್ಲ ಯಾಕ?
ಗೊತ್ತಿಲ್ಲ.
ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ದು ಅದಕ್ಕ.
ನೈಸ್ ಕಣೋ, ವೆರಿ ನೈಸ್. ನಾನು ಇನ್ನೊಬ್ರನ್ನ ಇಂಟರ್ವ್ಯೂ ಮಾಡ್ತೀನಿ, ಬರ್ತೀನಿ.
ಹಲೋ ಬಾ ಬಾ, ಇನ್ನೊಂದು ಪ್ರಶ್ನೆ.
ಏನು? ಕ್ಯಾ ಬಾ? ಅವರೇ ಕ್ವಶನ್ ಬೋಲು.
ಇಲ್ಲೊಂದು ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹ?
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ,
ಇವ ಯಾರಲ್ಲೇ ಇವ ಹುಚ್ಚದ?
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ.
ಯಾಕ ಹುಚ್ಚಿದೇನ? ಕೇಳಿದ ಕ್ವಶನ್ ಫಸ್ಟ್ ಕೇಳ್ತೀಯಲ್ಲ, ಅದೇ ಆನೆ ಪ್ಲಾಸ್ಟಿಕ್ ಇಂದ ಐತೆ ಅದಕ್ಕ.
ಇಲ್ಲ, ಬಾಳೆಹಣ್ಣು ಪ್ಲಾಸ್ಟಿಕ್ದು ಅದಕ್ಕ.
ಮತ್ತೆ ಯಾರ್ರಿ ಇವ? ಆಯ್ತಪ್ಪ, ಬರ್ತೀನಿ.
ಮೇಡಮ್ ಅವ್ರ, ಇನ್ನೊಂದು ಪ್ರಶ್ನೆ.
ಏನು?
ಒಂದ್ ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹಾ. ಯಾ?
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ,
ಯಾಕ? ಆನೆ ಬಾಳೆಹಣ್ಣು ಎರಡು ಪ್ಲಾಸ್ಟಿಕ್ ಇಂದ ಅದಕ್ಕೆ.
ಎರಡು ಒರಿಜಿನಲ್ ಇರ್ತಾವ, ಆದ್ರೂ ತಿನ್ನಂಗಿಲ್ಲ.
ಗೊತ್ತಿಲ್ಲ.
ಯಾಕಂದ್ರೆ ಬಾಳೆಹಣ್ಣು ನಿಮ್ಮ ಟಿವಿಯಾಗಿರ್ತೈತಿ, ಆನೆ ನಮ್ಮ ಟಿವಿಯಾಗಿರ್ತೈತಿ, ಅದಕ್ಕ. ಅವು ಏನು ತಿಳಿದಾಳ, ತೆಲುಗು ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ.
ತೆಲುಗಿ ಹುಡುಗರ ಸುದ್ದಿ, ಈ ತೆಲುಗಿ ಹುಡುಗರಿಗೆಲ್ಲ ನಿನ್ನಂಗೆ ಉಲ್ಟಾ ಪಲ್ಟಾ ಕ್ವಶನ್ ನಾನು ಕೇಳ್ತೀನಿ, ಹೇಳೋ ನೋಡೋಣ.
ಹೇಳ್ರಿ.
ಈಗ ಒಂದು ಹ್ಯಾಂಡಲ್ ಇರುತ್ತೆ, ಎರಡು ಚಕ್ರ ಇರುತ್ತೆ, ಅದು ಕಿಲಿ ಹಾಕಿ ಕಿಕ್ ಅಂತ ತಿರುಗಿಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ, ಏನದು?
ಹ್ಯಾಂಡಲ್ ಹಾ ಅಟ್ಟು ಗೊತ್ತಿಲ್ಲ.
ಹ್ಮ್.
ಬೈಕ್ ಬೈಕ್
ಏ, ಅದು ಬೈಕ್ ಅಂತ ನನಗೂ ಗೊತ್ತು, ಮುಂದೆ ಕೂತು ಮಂದಿಗೂ ಗೊತ್ತು. ಅದೇನ್ ಹೀರೋ ಹೊಂಡಾ ಬೈಕಾ, ಪಲ್ಸರ್ ಬೈಕಾ, ಯಮಹ ಬೈಕಾ? ಹೆಸರು ಹೇಳಮ್ಮ, ಹೆಸರು.
ಹೆಸರು ಹೆಸರು ಹೇಳ್ಬೇಕು ಸಾರಿ.
ಹಾ, ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನಾಲ್ಕು ಚಕ್ರ ಇರುತ್ತೆ, ಒಂದು ಸ್ಟೇರಿಂಗ್ ಇರುತ್ತೆ, ಕೀ ಹಾಕಿ ತಿರುಗಿಸಿದ್ರೆ ಮುಂದಕ್ಕೆ ಹೋಗುತ್ತಲ್ಲ, ಅದೇನು?
ಹ್ಞೂ ಎಟ್ಟು ಗೊತ್ತಿಲ್ಲ. ಕಾರ ಕಾರ
ಅದು ಕಾರ್ ಅಂತ ನನಗೂ ಗೊತ್ತು, ಇಲ್ಲಿ ಮುಂದೆ ಕೂತಿರೋ ದೊಡ್ಡ ದೊಡ್ಡ ಮಂದಿಗೂ ಗೊತ್ತು. ಅದೇನ್ ಸ್ವಿಫ್ಟ್ ಕಾರ, ಬಲೇನಾ ಕಾರ? ಹೆಸರು ಹೇಳಮ್ಮ, ಹೆಸರು.
ಹೆಸರು ಹೇಳ್ಬೇಕು ಮೇಡಮ್ ಅವ್ರ. ಸಾರಿ
ಹಾ, ಹಂಗ್ ಬಾ ದಾರಿಗೆ ಹೋಗ.
ಮೇಡಮ್ ಅವ್ರ, ಬರ್ರಿ.
ಏನು ಏನು ಶರಣಾದ ಅವನು, ಇರ್ಲಿ, ಕಾಲಿಗೆಲ್ಲ ಬೀಳ್ಬೇಡ ಬಿಡು.
ಈಗ ಮನಿ ಮುಂದೆ ಹೊಗೆ ಹಾಕಿರ್ತಾರ್ರಿ, ವಿಭೂತಿ ಪಟ್ಟ ಬಳದಿರ್ತಾರ, ಮುಗುಣಿಯಾಗ ಎರಡು ಹಳ್ಳಿ ತುರುಕಿರ್ತಾರ, ಹೊರಗೆ ಮಂದಿ ಪಟಾಕ್ಷಿ ಹಾರಿಸ್ತಿರ್ತಾರ.
ಹಾ ಹಾ ಹಾ
ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಬೆಂಗಳೂರಿಂದ ಯಾಕೆ ಬಂದಿ ಓ ನನ್ನ ಅಪ್ಪ ಪಾಪ ಅಳ್ತಿರ್ತಾರ್ರಿ.
ಹಾ ಹಾ
ಮುಗುಣ್ಯಾಗ ಹಳ್ಳಿ ಕೊಡಿಸಿ ಅಗಳಿ ಗಡ್ಡಿ ಕೊಡಿಸಿ ಗೂಟಕ್ಕೆ ಶೆಟಿಸ್ ಕುಣಿಸಿರ್ತಾರ.
ಹಾ
ಏನದ?
ಅಷ್ಟು ಗೊತ್ತಿಲ್ಲ ಅದ ಹೆಣ ಅಲ್ಲೇ ಅದು ಹೆಣ.
ಹಾ, ಹೆಣ ಅಂತ ನಂಗೂ ಗೊತ್ತೈತಿ, ನಿಂಗೂ ಗೊತ್ತೈತಿ, ಮುಂದೆ ಕೂತು ಮಂದಿಗೂ ಗೊತ್ತೈತಿ. ಆ ಹೆಣ ನಿಮ್ಮ ಅಪ್ಪ ಅಂದೋ, ನಿಮ್ಮ ಅವ್ವ ಅಂದೋ, ನಿಮ್ಮ ಕಾಕ ಅಂದೋ, ನಿಮ್ಮ ದೊಡ್ಡಪ್ಪಂದೋ, ನಿಮ್ಮ ಚಿಕ್ಕಪ್ಪಂದೋ, ಹೆಸರು ಹೇಳಿ ಹೆಸರು ಬಾದಳ ಅವು. ನಮ್ಮ ತೆಲುಗು ಹುಡುಗರು ಸುದ್ದಿ ಬಂದ್ರ ಲೆಕ್ಕ ಬೇರೆ.
ಇಲ್ಲ ಇಲ್ಲ, ನೀನ್ ಬ್ರಿಲಿಯಂಟ್ ಅಂತ ಗೊತ್ತಾಯ್ತು.
ಯಾರಿಗೂ ಅಂಜು ಮಗ ಅಲ್ಲ ಮೇಡಮ್ ಅವ್ರ.
ಆಯ್ತು. ಹಾ
ನನ್ನ ಮುಂದೆ ನಿಂತು ಮಾತಾಡಕ ಗೋಪಾಲ್ ಇಂಚಿಗರ್ನ ಎದಿರ್ತಾರ.
ಹಾ ಯಾಕೋ?
ನನ್ನ ಮುಂದೆ ನಿಂತು ಮಾತಾಡಕ ನಮ್ಮ ಕಮಿಟಿ ಮಂಜಣ್ಣನ ಹೆದರ್ತಾನ.
ಹಾ ಯಾಕೆ?
ನನ್ನ ಮುಂದೆ ನಿಂತು ಮಾತಾಡಕ ಮುಂದೆ ಕೂತು ಮಂದೆ ಹೆದರ್ತೈತೆ.
ಯಾಕ್ರಣ?
ನನ್ನ ಮುಂದೆ ನಿಂತು ಮಾತಾಡಕ ಗಿಲ್ಲಿನ ಹೆದರ್ತಾನ.
ಯಾಕೋಗಿಲ್ಲಿ?
ನನ್ನ ಮುಂದೆ ನಿಂತು ಮಾತಾಡಕ ಗಗನನ ಹೆದರ್ತಾಳ.
ಯಾಕೆ ಗಗನ?
ನನ್ನ ಮುಂದೆ ನಿಂತು ಮಾತಾಡಕ ಇಡೀ ಮಂದೆ ಹೆದರ್ತೈತೆ.
ಏಯ್ ಮುಚ್ಕೊಂಡು ಯಾಕೆ ಅಂತ ಹೇಳಲೇ.
ಯಾಕಂದ್ರೆ ಬಾಯಿ ವಾಸ ಬರ್ತೈತೆ ಅಂತೇಳಿ.
ಹಾ
ಮೇಡಮ್ ಅವ್ರ, ಮೊನ್ನೆ ನನ್ನ ಎದುರಿಗೆ ಹುಲಿ ಬಂದಿತ್ತು.
ಹಾ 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 ಹಾ
ನಾನು ಹುಲಿ ಎದುರಿಗೆ ವಾದ್ನಿ, ಹುಲಿ ಕಣ್ಣು ಕಿಸಿತ್ತು, ನಾನು ಕಣ್ಣು ಕಿಸಿದ್ನಿ. ಹುಲಿ ಬಲಗೈ ಎತ್ತಿತ್ತ, ನಾನು ಬಲಗೈ ಎತ್ತೀನಿ. ಹುಲಿ ಎಡಗೈ ಎತ್ತಿತ್ತ, ನಾನು ಎಡಗೈ ಎತ್ತೀನಿ. ಇನ್ನೇನು ಹುಲಿ ಬಂದ್ ನನ್ನ ಮೇಲೆ ಜಿಗಿತು.
ಏನಾಯ್ತು?
ಟಿವಿ ರಿಮೋಟ್ ಆಫ್ ಮಾಡಿನಿ.
ಯಪ್ಪ, ಹುಲಿ ಎಲ್ಲಿ ಬಂದಿತ್ತು?
ಟಿವ್ಯಾಗ
ನಿನ್ ಹೌದಪ್ಪ.
ಯಾರಿಗೂ ಅಂಜು ಮಗಲ್ನ ಮೇಡಮ್ ಅವ್ರ.
ಯಾ ಹ್ಮ್ ಹಾ
ಈ ಬಾಡಿ ಐತ್ಲ, ಬಾಡಿ ಸ್ಟೀಲ್ ಬಾಡಿ ಇದೆ, ಸ್ಟೀಲ್ ಬಾಡಿ.
ಹೆಂಗ್ ರಾ ಕಬ್ಬಣದಿಂದ ಮಾಡ್ಯಾರ ನನ್ಗ ಹೆಂಗ್?
ಹ್ಮ್ ಮನಿ ಬಾಡಿ ಮೇಲೆ ಇಪ್ಪತ್ತೈದು ಟ್ರಕ್, ನಲವತ್ತು ಬಸ್, ಅರವತ್ತೈದು ಲಾರಿ, ಇಪ್ಪತ್ತೈದು ಮೋಟರ್ ಸೈಕಲ್ ಹಾದೋದ್ರೆ ಈ ಬಾಡಿಗೆ ಏನಾಗಿಲ್ಲ.
ಯಾಕೆ
ಯಾಕಂದ್ರೆ ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಟ್ಟಿ ನಾ ಬ್ರಿಡ್ಜ್ ಕೆಳಗೆ ಕುಡ್ಕೋತ ಕೂತೀನಿ.
ಈ ಕುಡುಕ್ರೆ ನೀವು ಹಿಂಗ ಉಲ್ಟಾ ಪಲ್ಟಾ ಮಾತಾಡ್ತೀರಾ ಅನ್ಸುತ್ತೆ. ಈ ಕುಡುಕ್ರ ಸವಾಸ ನಂಗೆ ಬೇಡ, ನಾನು ಬರ್ತೀನಪ್ಪ. ನನ್ನ ಯೂಟ್ಯೂಬ್ ಚಾನಲ್ಗೆ ಅಲ್ಲಿ ಒಬ್ಬ ಸಿಕ್ಕಿದ್ದಾನೆ ರಾಜು, ಆ ಬಾರೋ ನೀನೇ ಮ್ಯಾನೇಜರ್ ಆಗ್ಬಿಟ್ಟು.
ಹಲೋ, ಕರೆಯವ್ ಬಾಯ್ಲಿ.
ಆ ಕರಿಯವ ಏನಂದೆ?
ನಮ್ಮ ತೆಲುಗು ಹುಡುಗರು ಸುದ್ದಿ ಬಂದ್ರೆ ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಯಾವ ಆಂಗಲ್ ಇಂದ ಕರ್ರ ಕಾಣಿಸ್ತಾ ಇದ್ದೀನಿ ನಾನು ನಿಂಗೆ?
ಅಯ್ಯಯ್ಯೋ, ಹಣ ಕರ್ ಕಾಣಿಸಿಲ್ಲ ಅಣ್ಣ.
ಬೆಳಗಿಲ್ವಾ?
ವಾಣಿ ಆಂಟಿ.
ಏಯ್
ನಾನು ಅಂದಿಲ್ಲಪ್ಪ, ಅವರೇ ಅಂದ್ರು. ಅವ್ರನ್ನ ಕೇಳು. ವಾಣಿ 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 ತಾಯನ ನಾನು ಅಂದಿಲ್ಲ.
ಪ್ರವೀಣ್ ಅಂಕಲ್ ಅಂದ್ರು. ಪ್ರವೀಣ್ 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 ಅಂಕಲು
ಅಣ್ಣ ಏ ತೆಲುಗಿ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ. ಯವ್ವ
ನಿಮಗೆ
ಇರ್ಲಿ ಬಾ ವಾಣಿ, ತಲೆ ಕೆಡಿಸ್ಕೋಬೇಡ.
ಏನು
ಲಾಸ್ಟ್ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ.
you are asking me question again?
ನಾ ಗೆದ್ರೆ ನಂಗೆ ಎರಡ್ ನೂರು ರೂಪಾಯಿ, ನೀ ಗೆದ್ರೆ ನಿಂಗೆ ನೂರು ರೂಪಾಯಿ.
ಏನ?
ನಾ ಗೆದ್ರೆ ಎರಡ್ ನೂರು ರೂಪಾಯಿ, ನೀ ಗೆದ್ರೆ ನಿಂಗೆ ನೂರು ರೂಪಾಯಿ.
ಅವ್ನಿಗೆ ಗೆದ್ರೆ ಎರಡ್ನೂರು ರೂಪಾಯಿ, ನಾಗಿದ್ರೆ ಒಂದ್ ನೂರು ರೂಪಾಯಿ ಅಂತ. ಆಯ್ತಪ್ಪ, ಆಯ್ತು, ಇರ್ಲಿ, ಪರವಾಗಿಲ್ಲ, ನಾನೇ ಗೆಲ್ಲೋದು, it's okay. ಹೇಳು.
ಅಣ್ಣ ನಾ ಗೆದ್ರೆ ಎಟ್ ಕೊಡ್ಬೇಕು ಈಕಿ? ಈಕಿ ಗೆದ್ರೆ ಎಟ್ ಕೊಡ್ಬೇಕಣ್ಣ ನಾನು? ಫಿಕ್ಸ್ ಅಣ್ಣ?
ಹಾ,
ಮೇಡಮ್ ಪ್ರಶ್ನೆ, ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಹಕ್ಕಿ ಹೇಳ?
ಹಾಸ್ಕ್.
ಯವ್ವ.
ಏನ?
ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಹಕ್ಕಿ ಬೋಲ್ಬೆ?
ಯವ್ವ, ಈ ಥರದೊಂದು ಅಕ್ಕಿ ಐತೆ ಅಂತಾನೆ ನಮಗ್ ಗೊತ್ತಿಲ್ಲ. ಯಾವ್ದಿದು ಅಕ್ಕಿ ಗೊತ್ತಿಲ್ಲ. ಅಲ್ಲ, ಕೊಡ್ತೀನಿ ಹೇಳು, ಫೋನ್ ಪೇ ಮಾಡ್ತೀನಿ.
ಓಹೋ, no digital India, only hand cash India.
Cash ತಂದಿಲ್ಲ ಕಣೋ.
ಹೋಗಿ ಇಸ್ಕೊಂಬ.
ಒಂದ್ ನೂರು ರೂಪಾಯಿ ಎರಡ್ ನೂರು ರೂಪಾಯಿ ಇದ್ರೆ ಕೊಡಿ ಯಾರಾದ್ರೂ.
ವಾಣಿ ವಾಣಿ, ನಿಜವಾಗ್ಲೂ ಕೇಳಕತ್ತಿ?
ಇನ್ನೂರು ರೂಪಾಯಿ ಇದ್ರೆ ಕೊಡೋ. ಹಾ ಹಾ ಹೌದು, ಇನ್ನೂರು ರೂಪಾಯಿ ಇದ್ರೆ ಕೊಡಿ ಯಾರಾದ್ರೂ.
ಕರೆಗೂ ಕೇಳಕತ್ತಿ? ಹೋಗಿ ಇಸ್ಕೊಂಬ. ಸೀರಿಯಸ್ಲಿ ಕೇಳಕತ್ತಿ?
ಹ್ಞೂ ಕಣೋ
ದಯವಿಟ್ಟು ಹೋಗು.
ಅಣ್ಣ, ಇನ್ನೂರು ರೂಪಾಯಿ ಇದ್ರೆ ಕೊಡ್ರಿ ಅಣ್ಣ.
ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡಾಕ ಬಂದಿ ಏನ ಏ ವಾಣಿ?
ಏಯ್
ಇವತ್ ನಿನ್ನ ಮಗಕ್ಕೆ ಯಾವ ರೊಕ್ಕ ಕೊಡ್ತಾ ನಾನು ನೋಡ್ತೇನ. ಏ ವಾಣಿ,
ಹಲೋ ಸುನೋ ಬೇಟಾ, ಅದು ನನ್ನ ಹತ್ರ ಫೋನ್ ಪೇ ಒಳಗ್ ದುಡ್ಡಿದೆ, ಕ್ಯಾಶ್ ತಂದಿಲ್ಲ ಕಣೋ.
ಇವತ್ ನಿನ್ನ ಮಗಕ್ಕೆ ಒಂದ್ ರೂಪಾಯಿ ಹುಟ್ಟುವುದಿಲ್ಲ. ಏ ವಾಣಿ, ಅಜ್ಜ ಲುಂಗಿ ಮ್ಯಾಲೆ ಅಭಿಷೇಕ ಕೊಡಾಕತ್ತಾನ,
ಆ ನೂರು ರೂಪಾಯಿ ಕೊಟ್ಟಾರ, ಇನ್ನೂ ನೂರು ರೂಪಾಯಿ ಬೇಕು.
ತಲಿ ಟೊಪಿಗಿನ ಹಾಕ್ಯಾನ.
ಈ ಈರಣ್ಣ ಮಲ್ಲಪ್ಪ ಪಾರ್ಶೆಟ್ಟಿ.
ಈರಣ್ಣ ಮಲ್ಲಪ್ಪ ಪರ್ಷತಿ ಅವ್ರು ನಮ್ಗ ನೂರು ರೂಪಾಯಿ ಕೊಟ್ಟಾರ. ಶಂಭೋ ರೂಪಾಯಿಗೆ ಒಂದು ಶಂಭೋ. ಅಣ್ಣ.
ಏನ ಈರಣ್ಣ ಮಲ್ಲಪ್ಪ ಬಾರ್ಶಾನ ಬಾರ್ ಈರಣ್ಣ ರೊಕ್ಕ ಕೊಟ್ಟಾನ. ಏ ವಾಣಿ ಅವು ನಕ್ಕೋತ ನಕ್ಕೋತ ರೊಕ್ಕ ಕೊಟ್ಟಾನ.
ಏಯ್, ಇನ್ನು
ಏ ವಾಣಿ,
ವಾಣಿ.
ಓ, ಇನ್ನೂ ನೂರು ರೂಪಾಯಿ ಇದ್ರೆ ಬೇಕು, ಯಾರಾದ್ರೂ ಕೊಡಿ.
ಅಯ್ಯೋ, ಬೆಂಗಳೂರಿಂದ ಇಲ್ಲಿ ಕರಣ ಭಿಕ್ಷೆ ಬೇಡಾಕ ಬಂದಿ ಏನ?
ಏ ವಾಣಿ.
ಏಯ್
ಇವತ್ತು ಬರೇ ನಿನ್ನ ಮಕ್ಕಕ್ಕೆ ಒಂದ ನೂರು ರೂಪಾಯಿ ಹುಟ್ಟೈತೆ.
ಏ ವಾಣಿ.
ಅಣ್ಣ, ಒಂದ್ ನೂರು ರೂಪಾಯಿ ಇದ್ರೆ ಕೊಡು, ವಾಪಸ್ ಕೊಡ್ತೀನಿ.
ಅಲ್ಲಿಂದ ಹಸಿರು ಕಲರ್ ಸೀರೆ ಉಟ್ಕೊಂಡು ಭಿಕ್ಷೆ ಬೇಡಾತಿ ಏನ?
ಏ ವಾಣಿ.
ಇವತ್ತು ತೆಲಗಿ ಊರು ಬಿಟ್ಟು ನಿನ್ನ ಕಳಿಸುವುದ ಇಲ್ಲ.
ಹಲೋ ಹಲೋ ಹಲೋ, ಸಿಕ್ಕಿದೆ ಸಿಕ್ಕಿದೆ ಅಣ್ಣ.
ಏ ವಾಣಿ.
ನಿಮ್ಮ ಹೆಸರೇನ್ರಣ್ಣ? ಮರ್ತ್ಬಿಟ್ಟೆ.
ಕೊಟ್ಟಾವ ಸ್ವಾದ್ರ ಇರ್ಬೇಕೇನ?
ಅವು ಕುರ್ಚಿ ಮೇಲಿಂದ ಎದ್ದ ಕೊಟ್ಟಾನ.
ಏ ಸಾಕು, ಏ ಮತ್ ಮತ್ ಕೊಡ್ತಾವ್ರೆ, ಸಾಕು.
ನೀ ಓ
ನೂರು ರೂಪಾಯಿ ಸಿಗತೈತೆ ಅಂದ್ರೆ ಯಾರು ಬಿಡ್ತಾರ?
ಏನ್ ನಿನ್ನ ಹೆಸರು? ನನಗ್ ಕೊಟ್ಟಿ? ಹ್ಮ್, ಇಲ್ಲೇ ಮಾತು ಚೇಂಜ್ ಮಾಡಿದ್ನು. ಅಲ್ಲಿಂದ ಮುದುಕ್ರಿ ಅದು ಬಂದ್ ಕೊಟ್ರು, ನಾನ್ಯಾಕೆ ಕಮ್ಮಿ ಅಂತೇಳಿ ಅವ.
ಅವನು ನೂರು ರೂಪಾಯ್ದ ಪಾಳೆ ಅದನ್ನ.
ಏಯ್
ಎಲ್ಲರೂ ಕೊಡಾಕ ಪಾಳೆ ಹಚ್ಚಾರ.
ಏ ವಾಣಿ.
ತಗೋ, ಬಾಯಿ ಮುಚ್ಕೊಂಡು ಹೋಗ್ಬಿಡು. ನೀನ್ ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ನಾನು ಸೋತೆ.
Thank you so much, love you, bye.
Hello Hello hello, ಏನ್ ಹೋಗ್ತಾ ಇದೆಯಾ ಬಾಯ್ಲಿ?
ಏನು
ಅದು ಉತ್ತರ ಹೇಳ್ಬಿಟ್ಟು ಹೋಗು.
ಉತ್ತರ ತಗೋ ನೂರು ರೂಪಾಯಿ.
ಹಾ, ಇದ್ಯಾಕೆ?
ನಂಗೂ ಗೊತ್ತಿಲ್ಲ.
ಆ
ನಮ್ಮ ತೆಲಿಗೆ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಏಯ್, ಉತ್ತರ ಕೊಡು ಅಂದ್ರೆ ನೂರು ರೂಪಾಯಿ ಕೊಟ್ಟಲ್ಲೋ?
ಹ್ಞೂ, ನಾನೇನು ಹೇಳಿದೆ?
ಏನ್ ಹೇಳಿದ್ದೆ?
ನಾನ್ ಗೆದ್ರೆ ನಂಗೆ ಇನ್ನೂರು ರೂಪಾಯಿ, ನಿನ್ಗೆ ಗೆದ್ರೆ ನಿಂಗೆ ನೂರು ರೂಪಾಯಿ.
ಇನ್ ತೆಲುಗಿಯಲ್ಲಿ ಮಾತ್ರ ಇಂಥ ಹುಡುಗರು ಸಿಗ್ತಾರ.
ಏನ್ ಮಕ ಮಕ ನೋಡಾತಿ?
ಏನಿಲ್ಲ.
ಅಯ್ಯೋ
ಏನೋ
ವಾಣಿ
ಬರ್ಲ ಇಲ್ಲಿ ಸ್ಟೇಜ್ ಮೇಲೆ ಬರ್ಲ ಯಾವಾಗ?
ವಾಣಿ,
ನಿನಗೆ ತಾಕತ್ತಿದ್ರೆ ಸ್ಟೇಜ್ ಮೇಲೆ ಬಂದು ಹೇಳು.
ಏ ಆಯ್ ಕಾಕ, ಯಾಡ್ರಾಗ
ಬಾರೋ
ಬ್ಯಾಡ ಬ್ಯಾಡ,
ಒಂದ್ ಆಗಬೇಕು ಬಾಣಿ ಇಲ್ಲಿ. ಏ ತಡಿಯನ,
ಕಾಕ, ಈ ಸ್ಟೇಜ್ ಮೇಲೆ ಬಂದು ಆಣಿ ಆಂಟಿಯನ್ನು.
ಮೈಲಾರೇನ ಅವ್ರಿಗೆ ತಾಕತ್ತಿದ್ರೆ ಮ್ಯಾಗ ಬರೋದು ಅಂತ ಹೇಳ್ರಿ. ಒಂದ್ ವೇಳೆ ನಿಮಗ್ ತಾಕತ್ತಿದ್ರೆ ನಡ್ಬರ್ಕೋರಿ ನೋಡೋಣ. ಯವ್ವ ಹೊರಗೆ ಬರಂಗಿಲ್ಲ ಕಡೆ.
ಲೆಕ್ಕ ಬ್ಯಾರೆ, ಲೆಕ್ಕ ಬ್ಯಾರೆ.
ಪಗಾರ ಬ್ಯಾರೆ, ಪಗಾರ ಬ್ಯಾರೆ.
ಏನ್ ಕಾಕ ಹೇಳಿ, ನಿನ್ ಹೆಸರೇನ?
ಆ
ಏನ?
ಏಯ್ ಬಾಯಿಲಿ ಕಾಕ, ನಿನ್ ಮೇಲೆ ಬಾ, ನಿನ್ ನಿನ್ ಹೊಡಿತೀನಿ ಇವತ್ತು.
ಅಯ್ಯಯ್ಯೋ, ಇನ್ನೊಂದ್ಸಲ ಕೇಳಕ್ ಒಂದ್ ಸ್ವಲ್ಪ ಖುಷಿ ಆಗತೈತಿ. ಏನ ಏನೇನ?
ಓಕೆ.
ಓಕೆ, ಇದಾಗಿತ್ತು ನಿಮ್ಮನ್ನ ನಗ್ಸೋ ಅಂತ ಒಂದ್ ಸಣ್ಣ ಪ್ರಯತ್ನ. ಇಷ್ಟ ಆಗಿದ್ರೆ.